ಚಲನಚಿತ್ರಕ್ಕಿಂತ ಇದು ತುಂಬಾ ವಿಶೇಷವಾಗಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. Not too hi-fi, not too less. ಮತ್ತೆ ನಾವು ನೋಡಿದ್ರೆ ಇವಾಗ ಅಲ್ಲಿಂದ ಎದ್ ಬರಕ್ ನಾವು ಮನ್ಸ್ ಬರ್ತಾ ಇಲ್ಲ. ಪಾರ್ಟ್ ಟೂಗೆ ಕಾತಿರೋದ್ರಿಂದ ವೆಯ್ಟ್ ಮಾಡ್ತಾ ಇದೀವಿ.
ಅದೇ ಅಮ್ಮ ಮಗ ಸಬ್ಜೆಕ್ಟ್, ಬಾಂಧವ್ಯ ಹೆಂಗಿರ್ಬೇಕು, ಅಮ್ಮ ಮಗ ಅಟ್ಯಾಚ್ಮೆಂಟ್, ದೂರ ಆಗಿರ್ತಾರೆ, ನೋಡ್ಬೋದು.
ಸರ್, ರಾಜ್ಕುಮಾರ್ ಅವ್ರ ಮನೆತನದ ಕುಡಿ ತೆರೆ ಮೇಲೆ ನೋಡಿದ್ರೆ ಏನ್ ಅನಿಸುತ್ತೆ?
ಆ, ಅಣ್ಣವ್ರು ನೋಡ್ದಂಗ ಆಗುತ್ತೆ. ಸ್ಟೈಲು ಮಾತಾಡೋದಲ್ಲ, ಚೆನ್ನಾಗಿದೆ.
ಷಣ್ಮುಖ ಅವರ ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಒಂದು ಮಲೆನಾಡಿನ ಕಾವ್ಯ ದೃಶ್ಯ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಫಿಲಿಂ ಎಲ್ಲ ಸ್ಟೋರಿನೇ ಚೆನ್ನಾಗಿದೆ, ಫಿಲಿಂ ಎಲ್ಲ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಫಿಲಮ್. ಒಂದು ಎಕ್ಸ್ಪೆಕ್ಟೇಷನ್ ಏನಂದ್ರೆ ಹೇಳಿದ್ರೆ, ನಮಗೆ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬಂದಿರೋದು, ಲಕ್ಷ್ಮಿ ಅವರ ಮಗ, ಹಂಗಾಗಿ ಆ, ಅದು ಅಲ್ಲದೆ ನಮಗೆ ನಾನು ಒಂದು ಫ್ರೇಮ್ ಅಲ್ಲಿ ನೋಡಿದಾಗ, ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಮ್ಮ ಫ್ರೇಮ್ ಅಲ್ಲಿ ನೋಡಿದಾಗ ಸ್ವಸ್ತಿಕ್ ಫಿಲ್ಮ್ ಅಲ್ಲಿ ಹೆಂಗೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ನೋಡಿದಲ್ಲ, ಅದೇ ತರ ಇವ್ರು ನೋಡ್ದಂಗ ಅನ್ನಿಸ್ತು ನಮ್ಗೆ. ಅವ್ರ ಸ್ವರ ಕೂಡ ಅಷ್ಟೇನೆ, ಅವ್ರಿಗೆ ಆ ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೆ ಹೋಲ್ತಾ ಇತ್ತು. ಹಾಗಾಗಿ ಫುಲ್ ಫಿಲಮ್ ಅಲ್ಲಿ ಆ, ಅಂದ್ರೆ ಈ ಹಳ್ಳಿ ಗಾಡಿಂದು ಮತ್ತೆ ಅದೆಲ್ಲ ಸೀನರಿ ಏನ್ ಚೆನ್ನಾಗಿ ಮಾಡಿದ್ದಾರೆ, ಅದು ಸಖತ್ತಾಗಿದೆ. ಲಾಲಿ ಹಾಡೊಂದು ಇನ್ನೂ ಸೂಪರ್ ಆಗಿ ಬಂದಿದೆ. ಸೊ ಸೆಕೆಂಡ್ ಪಾರ್ಟ್ ಅಲ್ಲಿ ಇನ್ನು ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಯಾಕಂದ್ರೆ ಕತೆ ಆ, ಅಲ್ಲಿ ಅನ್ವೈಂಡ್ ಆಗುತ್ತಲ್ಲ, ತಿರುವು ಏನ್ ಪಡಿತಾ ಇದೆ ಇವಾಗ, ಏನಲ್ಲಿ ನಿಲ್ಸಿದ್ದಾರೆ, ಅಲ್ಲಿಂದ ನೆಕ್ಸ್ಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಸೊ
ಚೆನ್ನಾಗಿತ್ತು. ವೆಂಕಟಲಕ್ಷ್ಮಿ ತುಂಬಾ ಚೆನ್ನಾಗಿ ಮಾಡಿದ್ರು, ಅದು ಇಷ್ಟ ಆಯ್ತು. ಹ? ಎಲ್ಲ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿತ್ತು.
ಎಲ್ಲ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಅಪ್ಪ ಅಮ್ಮ ಅಪ್ಪ ಮಗನ್ ಅಪ್ಪ ಅಮ್ಮ ಅಪ್ಪ ಮಗನ್ ಸೀರಿಯಲ್ ಇಷ್ಟ ಆಯ್ತು.
ರಾಜ್ಕುಮಾರ್ ಅವ್ರ ಮೊಮ್ಮಗ ಮಾಡಿದ್ದಾರೆ, ಹೇಗೆ ಅನಿಸ್ತು ಅವ್ರ ಆಕ್ಟಿಂಗ್ ಎಲ್ಲ?
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಅಲ್ಲಿ ಇದೆ, ನೋಡ್ಬೋದು. ಆ ಅಲ್ಲಿ ವಾತಾವರಣ ಚೆನ್ನಾಗಿದೆ ಎಲ್ಲ. ಆ, ಇಲ್ಲ.
ನಮಗೆ ಷಣ್ಮುಖ ಅವರೇ ತುಂಬಾ ಚೆನ್ನಾಗಿದೆ ಪಾತ್ರ. ಆಮೇಲೆ ಸಂಗೀತ ಅವ್ರದ್ದು ಚೆನ್ನಾಗಿದೆ.
ತಗೊಂಡ್ ಹೋಗ್ತಾರಲ್ಲ ಅದೇ. ಮತ್ತೆ ಅದ್ ನೆಕ್ಸ್ಟ್ ಏನಾಗುತ್ತೋ ಇನ್ನ ಗೊತ್ತಿಲ್ಲ, ನೋಡ್ಬೇಕು. ಅದೇ ಪಾರ್ಟ್ ಕಾಯ್ತಾ ಇದೀವಿ ಅಷ್ಟೇ.
ಮೇಡಮ್ ನಮಸ್ಕಾರ, ಹೇಗಿತ್ತು ಸಿನಿಮಾ ನಿಮ್ಗೆ?
ಚೆನ್ನಾಗಿದೆ ಮೇಡಮ್. ನೀವು ನೋಡ್ಲಿಲ್ವಾ? ಅಲ್ವಾ, ನೋಡಿದ್ರೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಶನು ಸಾರು ವಾಯ್ಸ್ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಇನ್ನ ಒಂದೆರಡು ಒಳ್ಳೊಳ್ಳೆ ಚಾನ್ಸ್ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆಕ್ಷನ್ ಹೀರೋ ಕೂಡ ಆಗ್ತಾರ ಅವರು. ಇದು ಹೇಗ್ ಬರುತ್ತೆ ಅಂತಂದ್ರೆ ಪಿಕ್ಚರ್ ಒಂದ್ ಸಸ್ಪೆನ್ಸ್ ಇದೆ. ರೈತರ ಪರ ಮಾತಾಡಿದ್ದಾರೆ, ಮಕ್ಕಳು ಎಜುಕೇಶನ್ ಬಗ್ಗೆ ಮಾತಾಡಿದ್ದಾರೆ, ತಾಯಿ ಮಗನ್ ಪ್ರೀತಿ ಬಗ್ಗೆ ತೋರಿಸಿದ್ದಾರೆ. ಮಲ್ನಾಡ್ ವಾತಾವರಣ ಎಷ್ಟೋ ನಮ್ಮ ಮಕ್ಕಳನ್ನೆಲ್ಲ ಕುಂಡಿಸಿ ನಾವೆಲ್ಲಾ ಕಡೆ ಹೋಗಕ್ ಆಗಲ್ಲ ಕೆಲವು ಸಲ. ಇಂತ ಒಂದು ಚಿತ್ರನ ನೋಡಿದಾಗ ಆ ಥಿಯೇಟರ್ ಅಲ್ಲಿ ಕುತ್ಕೊಂಡಿದೀವಿ ಅಂತ ಫೀಲೇ ಬರ್ಲಿಲ್ಲ. ನಾವು ಅಲ್ಲಿ ಎಲ್ಲೋ ಒಳಗಡೆನೆ ಬೆರ್ತ್ ಬಿಟ್ಟಿದೀವಿ ಅನ್ಸುತ್ತೆ.
ಮುಖ್ಯವಾಗಿ ಯಾರು ನೋಡ್ಬೇಕು ಮೇಡಮ್?
Madam, ಮುಖ್ಯವಾಗಿ ಎಲ್ಲಾ ಜನ ನೋಡ್ಬೇಕು, ಮಕ್ಕಳು ನೋಡ್ಬೇಕು, ಬಾಂಡಿಂಗ್ ನೋಡ್ಬೇಕು, ಎಲ್ಲರೂ ನೋಡ್ಬೇಕು. ರೈತರಿಗೆ ತುಂಬಾ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ನೋಡಿ ಮೇಡಮ್. ಒಂದ್ ಕನ್ನಡ ಫಿಲಂ ನ ನೋಡಿ ಎಲ್ಲರೂ ಬೆಳೆಸಿ. ಒಂದು ಒಳ್ಳೆ ಮೆಸೇಜ್ ಇದೆ, ಸಸ್ಪೆನ್ಸ್ ಇದೆ. ನೆಕ್ಸ್ಟ್ ಪೇಜ್ ನ ಕಾಯ್ತಾ ಇದ್ದೀನಿ. Thank you.
Cinema ಅದ್ಭುತ ಅದ್ಭುತವಾಗಿದೆ. ಹಂಡ್ರೆಡ್ ಡೇಸ್ ಓಡೋದಂತೂ ಪಕ್ಕ ಗ್ಯಾರಂಟಿ. ನನ್ಗಿಷ್ಟ ಆಗಿದ್ದು ಸೀನರೀಸು ಮತ್ತೆ ಅಶೋಕ್ ಕಡಬ ಸರ್ದು ಡೈರೆಕ್ಷನ್, ಷಣ್ಮುಖ ಸರ್ ಆಕ್ಟಿಂಗು, ಸಂಗೀತನೂ ಬಹಳ ಚೆನ್ನಾಗಿ ಅದ್ಭುತವಾಗಿ ಒಳ್ಳೆ ಲೋಕಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನನಗೆ ಫ್ಲೂಟ್ ಅಂದ್ರೆ ತುಂಬಾ ಇಷ್ಟ. Piano, flute, strings, it's my favourite. Hundred days ಪಕ್ಕ ಓಡುತ್ತೆ ಮೇಡಮ್ ಸರ್, ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಹಂಡ್ರೆಡ್ ಡೇಸ್ ಓಡ್ಲಿ. Waiting for part two.
ನಿಂಬೆ ಬನದ ಮಗ ಪೇಜ್ ಒನ್ ಮೂವಿಗೆ ಬಂದಿದ್ದೀವಿ ಇವತ್ತು. ತುಂಬಾ ಚೆನ್ನಾಗಿದೆ. ಷಣ್ಮುಖ ಗೋವಿಂದರಾಜ್ ಅವ್ರದ್ದು ಆಕ್ಟಿಂಗ್ ಆಗಿರ್ಬೋದು, ಅದು ಸಂಗೀತ ಮೇಡಮ್ ಅವ್ರದ್ದು, ಹೀರೋಯಿನ್ ಎಲ್ಲರದು ಚೆನ್ನಾಗಿ ಬಂದಿದೆ. ಎಲ್ಲ ಚೆನ್ನಾಗಿ ಓಡ್ಲಿ. All the best.
ನಾನು ಅಂಜಲಿ ಲೋಕೇಶ್ ಅಂತ ಹೊಸಕೋಟೆಯಿಂದ. ನಾನು ಇದರಲ್ಲಿ ಬಂದ್ಬಿಟ್ಟು ಸಂಗತ್ ಮ- ಸಂಗೀತ್ ಮಲಾಳಿ ಅವರ ಹೆಂಡತಿ ಕ್ಯಾರೆಕ್ಟರ್ ಅನ್ನ ಮಾಡ್ತಾ ಇದ್ದೀನಿ. ಆ ಸಿನಿಮಾ ತುಂಬಾ ಚೆನ್ನಾಗಿದೆ. ಆ ಫ್ಯಾಮಿಲಿ ನೋಡೋ ಅಂತ, ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ ಪಾತ್ರಗಳು ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ಸಂಗ ತಾಯಿ ಮಗನ ಪಾತ್ರ ಅಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇನ್ನೂ ಏನಪ್ಪಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಪಾರ್ಟ್ ಟೂ ನಲ್ಲಿ ಸಹ ಬಂದು ಎಲ್ಲ ಕೂತ್ಕೊಂಡು ನೋಡಿ. ನೆಕ್ಸ್ಟ್ ಆಮೇಲೆ ಆ, ರಾಜ್ಕುಮಾರ್ ಕುಟುಂಬದವ್ರ ಜೊತೆ ನಾನು ಒಂದ್ ಪಾತ್ರ ಮಾಡಿರೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ, ತುಂಬಾ ಖುಷಿನೂ ಆಗ್ತಾ ಇದೆ. ದಯವಿಟ್ಟು ನಮ್ಮ ಎಲ್ಲಾ ಕರ್ನಾಟಕದ ಜನತೆಗೆ ನಾನು ಏನ್ ಹೇಳ್ತಾ ಇದೀನಿ ಅಂದ್ರೆ, ದಯವಿಟ್ಟು ಬಂದು ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿ ಆ ತುಂಬಾನೇ ಇದು ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದೀನಿ. ತುಂಬಾ ಧನ್ಯವಾದಗಳು.
ಸರ್, ಸಿನಿಮಾ ಬಹಳ ಚೆನ್ನಾಗಿತ್ತು. ಮತ್ತೆ ಡೈರೆಕ್ಷನ್ ಬಹಳ ಚೆನ್ನಾಗಿತ್ತು, ಸ್ಟೋರಿ ಚೆನ್ನಾಗಿದೆ, ಮತ್ತೆ ಷಣ್ಮುಖ ಅವ್ರ ಆಕ್ಟಿಂಗ್ ಕೂಡ ಬಹಳ ಚೆನ್ನಾಗಿದೆ. ಬಂದ್ಬಿಟ್ಟು ಸಿನಿಮಾ ಈ ತರ ಈ ಕಾಲದಲ್ಲಿ ಈ ತರ ಸಿನಿಮಾ ನೋಡೋದು ಅಪರೂಪ. ಇದನ್ನ ಆಕ್ಚುಲಿ ಬಂದು ಎಲ್ಲ ಎಂಜಾಯ್ ಮಾಡ್ಬೇಕು. ಆ, ಯಾವುದೇ ರೀತಿ ಏನು ಇದನ್ನ ನೋಡ್ದಲೆ, ಎಕ್ಸ್ಪೆಕ್ಟೇಷನ್ ಇಲ್ದಲೆ ಬಂದ್ಬಿಟ್ಟು ಮೂವಿನ ಎಂಟರ್ಟೈನ್ ಮಾಡಿಸ್ಬಿಟ್ಟು ನಾವು ನೋಡ್ಕೊಂಡು ಹೋಗ್ಬೋದು. ಹಳ್ಳಿ ಸೊಗಡು ಮತ್ತೆ ಲೊಕೇಶನ್ಸ್ ಎಲ್ಲ ಬಹಳ ಚೆನ್ನಾಗಿದೆ. ಮಲೆನಾಡನ್ನ ಚೆನ್ನಾಗಿ ತೋರಿಸಿದ್ದಾರೆ. ಕ್ಯಾಮ್ರಾಮನ್ ಹಾಗೂ ಡೈರೆಕ್ಟರ್ ಎಲ್ಲ ಬಹಳ ಚೆನ್ನಾಗಿ ಇದ್ ಮಾಡಿದ್ದಾರೆ. ಚೆನ್ನಾಗಿದೆ ಸರ್, ಓವರ್ ಆಲ್ ಎಲ್ಲ ಬ್ಯೂಟಿಫುಲ್ ಆಗಿದೆ.
ಟೈಟಲ್ ಹೆಂಗ್ ಕೊಟ್ಟಿದ್ದಾರೆ, ಒಂದು ಮಲೆನಾಡ ಆ, ಕಾವ್ಯ ದೃಶ್ಯನ ಒಂದು ತುಂಬಾ ಚೆನ್ನಾಗಿ ಸುಂದರವಾದ ದೃಶ್ಯ ಕಾವ್ಯನ ಚೆನ್ನಾಗಿ ರೂಪಿಸಿದ್ದಾರೆ. ಡೈರೆಕ್ಟರ್ ತುಂಬಾ ಕಷ್ಟಪಟ್ಟನೆ ಮಾಡಿದ್ದಾರೆ ನನ್ನ ಪ್ರಕಾರ. ಹಂಗೂ ಶಾನ್ ಅವರು ಅಷ್ಟೇ, ಫಸ್ಟ್ ಫಿಲಮ್ ಅಂತ ಅನ್ಸಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್, ಕ್ಯಾಮ್ರಾಮನ್, ಪ್ರತಿಯೊಂದು ಒಂದು ಕಂಪ್ಲೀಟ್ ಫಿಲಮ್ ಇದು. ಖಂಡಿತ ಬನ್ನಿ, ಬಂದು ಪ್ರೋತ್ಸಾಹಿಸಬೇಕು. ಒಳ್ಳೊಳ್ಳೆ ಫಿಲಮ್ ಬರಬೇಕು. ಅಂಡ್ ಮೈನ್ ಥಿಂಗ್ ಏನಂದ್ರೆ ಟ್ವಿಸ್ಟ್, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ಇದೆ. ಅದಂತೂ ಅಲ್ಟಿಮೇಟ್ ಆಗಿದೆ. ಅದು ಗೆಸ್ಸೇ ಮಾಡಕ್ಕಾಗಲ್ಲ ಬಿಡಿ. ಯಾರು ಯಾರು ಗೆಸ್ಸು ಮಾಡಿಲ್ಲ, ಗೆಸ್ಸು ಮಾಡಕ್ಕೂ ಆಗಲ್ಲ. ಸೆಕೆಂಡ್ ಪಾರ್ಟಿಗೋಸ್ಕರ ವೆಯ್ಟಿಂಗ್ ಸರ್. ತುಂಬಾ ಚೆನ್ನಾಗಿದೆ. ಡೈರೆಕ್ಟರ್ ವರ್ಕ್ ಮಾತ್ರ ಅಲ್ಟಿಮೇಟ್, ಕತೆ ಮಾತ್ರ ಸೂಪರ್ ಆಗಿದೆ ಸರ್.
ನಮಸ್ಕಾರ, ನಾನು ರೂಪಾ ತಾರ ಅಂತ, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾನು ನಿಂಬಿಯ ಬನದ ಮೇಗಲ ಮೂವಿ ಟೀಮ್ಗೆ ಸಪೋರ್ಟ್ ಮಾಡಕ್ ಬಂದಿದ್ದೀನಿ. ದೊಡ್ಡ ಮನೆ ಕುಡಿ ಷಣ್ಮುಖರವರು ಇವತ್ತು ಚಂದನವನದ ಬೆಳ್ಳಿ ಪರದೆಯಲ್ಲಿ ನಿಂಬಿಯ ಬನದ ಮ್ಯಾಗಲ ಚಿತ್ರದ ನಾಯಕ ನಟನಾಗಿ ಪಾದಾರ್ಪಣೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಡಾಕ್ಟರ್ ರಾಜಣ್ಣನವರ ಹೆಸರನ್ನ ಅವ್ರು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸ್ಲಿ, ಉಳಿಸ್ಲಿ, ಅವ್ರಿಗೆ ಇನ್ನೂ ಹೆಚ್ಚು ಕೀರ್ತಿ ಲಭಿಸ್ಲಿ. ಷಣ್ಮುಖ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಎಲ್ಲರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ಅದರಲ್ಲೂ ಕ್ಲೈಮ್ಯಾಕ್ಸ್ ಅಲ್ಲಂತೂ ಒಳ್ಳೆ ಟ್ವಿಸ್ಟ್ ಇಟ್ಟಿದ್ದಾರೆ, ಏನು ಗೆಸ್ ಮಾಡಕ್ಕೆ ಆಗಲ್ಲ. ನೆಕ್ಸ್ಟ್ ಸೆಕೆಂಡ್ ಪಾರ್ಟ್ ನೋಡಿದ್ರೆ ಮೂವಿ ಸ್ಟೋರಿ ಏನಂತ ಅರ್ಥ ಆಗುತ್ತೆ. ಎಲ್ಲರೂ ಕನ್ನಡ ಚಿತ್ರನ ಬಂದು ಥಿಯೇಟರ್ ನಲ್ಲಿ ನೋಡಿ, ಕನ್ನಡ ಚಿತ್ರ ಬೆಳೆಸಿ, ಕನ್ನಡ ಚಿತ್ರ ಉಳಿಸಿ. ಷಣ್ಮುಖ ಅವ್ರಿಗೆ ನೆಕ್ಸ್ಟ್ ಅಪ್ಕಮಿಂಗ್ ಏನೇನು ಪ್ರಾಜೆಕ್ಟ್ಸ್ ಇದೆ ಎಲ್ಲ ದೊಡ್ಡ ದೊಡ್ಡದು ಸಿಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಟೀಮ್ಗೆ all the best, good luck.
Cinema ಚೆನ್ನಾಗ್ ಅನ್ಸ್ತು ನನ್ಗೂನು ಕೂಡ. ಎಲ್ಲರಿಗೂ ನಾನು ಇಡೀ ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಿಂಬಿಯ ಬನದ ಮ್ಯಾಗ ಪೇಜ್ ಒನ್ ಇವತ್ತು ಇಡೀ ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ. ಸೊ ಪ್ರತಿಯೊಬ್ರು ಹೋಗಿ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಳ್ಳೆ ಸಿನಿಮಾ, ತುಂಬಾ ದಿನ ಆದ್ಮೇಲೆ ಒಂದು ತಂಪಾದ ಒಂದು ಸಿನಿಮಾ ಸಿಕ್ಕಿದೆ. ಎಲ್ಲ ಹಳ್ಳಿ ವಾತಾವರಣ ಅಂತ ಒಂದು ಸಿನಿಮಾ. ಸೊ ಪ್ರತಿಯೊಬ್ರು ಹೋಗಿ ಆ, ನೋಡಿ ಸಿನಿಮಾನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ತುಂಬಾ ಸಂತೋಷ ಆಗ್ತಾ ಇದೆ. First day first show housefull ಆಗಿದೆ. ಅಣ್ಣವ್ರ ಮನೆ ಅಭಿಮಾನಿಗಳು ಯಾವತ್ತೂ ಸಿನಿಮಾ ಕೈ ಬಿಟ್ಟಿಲ್ಲ. ಈ ಸಿನಿಮಾನ ಚೆನ್ನಾಗಿ ಒಪ್ಕೊಂಡಿದ್ದಾರೆ. ಆ, ಎಲ್ಲ ಅದ್ಭುತವಾಗಿದೆ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಾನೀಗ ಫಸ್ಟ್ ಶೋ ಇದನ್ನ ಇಲ್ಲಿ, ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋ ನಾನು ಇಲ್ಲಿದ್ದೀನಿ. ಇನ್ನು ಹೊರಗಡೆ ಏನು ಅಂತ ಗೊತ್ತಿಲ್ಲ, ಈಗ ತಿಳ್ಕೊತೀನಿ ನಾನೀಗ. ಜನ ಎಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿಯಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಅಷ್ಟೇ ಸಂತೋಷ ಸಾಕು. ಅಣ್ಣವ್ರ ಮೊಮ್ಮಗ ಒಂದು ಮೊದಲನೇ ಸಿನಿಮಾ ನನ್ಗೆ ಡೈರೆಕ್ಷನ್ ಸಿಕ್ಕಿದ ಅವಕಾಶಕ್ಕೆ ನಾನು ಯಾವತ್ತೂ ಆ, ಕೃತಜ್ಞತೆ ಆಗುತ್ತೆ ಸರ್.
ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಸರ್ ಅಣ್ಣವ್ರದ್ದು?
ಸರ್, ತುಂಬಾ ಚೆನ್ನಾಗಿತ್ತು. ನಾವು ಆಕ್ಚುಲಿ ಇದೆಲ್ಲ ಫುಲ್ ಮಲ್ನಾಡ್ ಭಾಗದಲ್ಲಿ ನಡೆಯೋ ಕಥೆ ಆಗಿರೋದ್ರಿಂದ ನಾವು ಆಗುಂಬೆ, ಶೃಂಗೇರಿ, ತೀರ್ಥಹಳ್ಳಿ, ಚಿಕ್ಕಮಗಳೂರು ಆ ಸೈಡಲ್ಲೆಲ್ಲ ಶೂಟಿಂಗ್ ಮಾಡಿದ್ದು. ಶೂಟಿಂಗ್ ಮಾಡ್ಬೇಕಾದ್ರೆ ನಾವು ಒಂದೊಂದು ಲೊಕೇಶನ್ ಒಂದೇ ಒಂದು ಚಿಕ್ಕ ಸೀನ್ಗೋಸ್ಕರ ನಾವು ಎಷ್ಟೋ ದೂರ ಆಳ ಎರಡ್ ಸಾವಿರ ಅಡಿ, ಮೂರ್ ಸಾವಿರ ಅಡಿ ನಡ್ಕೊಂಡು ಹೋಗಿದ್ದೀವಿ. ಪಾಪ ಅವರಲ್ಲಿ ಸ್ವಲ್ಪನೇ ಏನೋ ಡೆಡಿಕೇಶನ್ ತುಂಬಾ ಚೆನ್ನಾಗಿತ್ತು. ಆವಾಗ ಅದೆಲ್ಲ ಮರ್ತೋಗುತ್ತೆ ನಮ್ಗೆ. ಈ ಸ್ಕ್ರೀನ್ ಅಲ್ಲಿ ಸಿನಿಮಾ ನೋಡ್ಬೇಕಾದ್ರೆ ನಾವು ಅಷ್ಟು ಕಷ್ಟಪಟ್ಟು ಮಾಡಿದ್ದು. ಇವತ್ತೆಲ್ಲ ಜನ ಖುಷಿ ಪಡ್ತಾ ಇದ್ದಾರೆ, ಅದೇ ಸಂತೋಷ.
ಸರ್, ಪ್ರೇಕ್ಷಕರು ಪಾರ್ಟ್ ಟೂಗೋಸ್ಕರ ಕಾಯ್ತಾ ಇದ್ದಾರೆ, ಆದ್ರೆ ಶೂಟ್
ಸರ್, ಇಲ್ಲ, ಪಾರ್ಟ್ ಟು ಬಂದೇ ಬರುತ್ತೆ ಸರ್. ಯಾಕೆಂದ್ರೆ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಶೂಟಿಂಗ್ ಆಗಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಈ ಸಿನಿಮಾ ರಿಲೀಸ್ಗೋಸ್ಕರ ಇದು ಮಾಡ್ತಾ ಇದ್ದು. ಈಗ ಖಂಡಿತ ಈಗ ಮುಗಿಸ್ಬಿಟ್ಟು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಅಲ್ಲಿ ನಾವು ಸಿನಿಮಾ ಪಾರ್ಟ್ ಟು ಬರ್ತಾ ಇದೆ.
ನನಗೆ ಅವರು ಬಂದ್ ಹೇಳಿದಾಗ ಆ ಪಾತ್ರನೇ ನನಗೆ ಖುಷಿ ಆಗಿತ್ತು ಸರ್. ಈಗ ಏನು ನೀವು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರ, ಒಂದು ಸಣ್ಣ ಟ್ವಿಸ್ಟ್ ಇದೆ. ಆ ಟ್ವಿಸ್ಟೇ ನಾನು ಮುಖ್ಯವಾಗಿ ಪಾತ್ರ ಒಪ್ಕೊಳ್ಳೋದಕ್ಕೆ ಕಾರಣ ಸರ್. ಬಹಳ ಇಷ್ಟ ಆಯ್ತು. ಆ, ಬಹಳ ಸಹಜವಾಗಿ, ಸೊಗಸಾಗಿ, ಸಿಂಪಲ್ ಆಗಿ ಪಾತ್ರ ನಮ್ಮ ನಿರ್ದೇಶಕರು ರೂಪಿಸಿದ್ರು. ಅದು ಬಹಳ ನನಗೆ ಸಂತೋಷ ಆಯ್ತು ಸರ್. ಅಂಡ್ ಅದನ್ನ ನಾವು ನಾನ್ ಪಾತ್ರ ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ನಿರ್ದೇಶಕರೇ ಸರ್. ತುಂಬಾ ಜೊತೆಯಲ್ಲೇ ಕೈ ಹಿಡಿದು ಹೇಳ್ಕೊಟ್ಟು ಪ್ರತಿ ಒಂದನ್ನು ನನ್ನ ಕೈಲಿ ಪಾತ್ರ ಮಾಡ್ಸಿದ್ರು ಸರ್. ಅದ್ರ ಜೊತೆಗೆ ಆ ಸಂಗೀತ ಮೇಡಮ್ ಅವ್ರ ಜೊತೆ ಜಾಸ್ತಿ, ಅವ್ರ ಜೊತೆನೆ ನಂದು ಸೀನ್ಸ್ ಎಲ್ಲ ಇರೋದು. ಅವ್ರ ಜೊತೆ ಪಾತ್ರ ಮಾಡಿದ್ದೆ ಒಂದ್ ದೊಡ್ಡ ಭಾಗ್ಯ ಸರ್. ಅವರು ಸಿನಿಮಾ ತಾಯಿ ಅಲ್ಲ, ನಿಜವಾಗ್ಲೂ ನನ್ನ ತಾಯಿ ಏನೋ ಅನ್ನೋ ತರ ನಮ್ಗೆ ಶೂಟಿಂಗ್ ಮಾಡಬೇಕಾದ್ರೆ ಅನ್ನಿಸ್ತಿತ್ತು ಸರ್. ಅದು ಕಾಣುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್ ಸ್ಕ್ರೀನ್ ಮೇಲೆ.
ಸರ್, ಫಸ್ಟ್ ಸಿನಿಮಾ ಇದು ನಿಮ್ದು, ಆಡಿಯನ್ಸ್.
ಸಿನಿಮಾ ನೋಡಿದಿರಾ, ಹೇಗಿತ್ತು ರಿಯಾಕ್ಷನ್, ಏನ್ ಅನಿಸ್ತು?
ಬಹಳ ಚೆನ್ನಾಗಿದೆ ಮೇಡಮ್. ನಾನು ಬಹಳಷ್ಟು cinema first day first show ನಮ್ಮ ಮನೆಯವ್ರದ್ದು, ಆ ಬಹಳಷ್ಟು ಜನ ಆರ್ಟಿಸ್ಟ್ಗಳು, ನಾನ್ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲಾರ್ ಸಿನಿಮಾ, ಕನ್ನಡ ಸಿನಿಮಾ ನಾನು ನೋಡಿದ್ದೀನಿ. ನನ್ನ cinema first day first show ನೋಡ್ತಾ ಇರೋದು ನನ್ಗೆ ಆ, ಆ ಫೀಲ್ ನನ್ಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ತುಂಬಾ ಖುಷಿ ಇದೆ, ತುಂಬಾ ಸಂತೋಷ ಇದೆ.
ಪಾರ್ಟ್ ಟೂಗೋಸ್ಕರ ಆಲ್ರೆಡಿ ಜನ ವೇಟ್ ಮಾಡ್ತಿದೀವಿ ಅಂತ ಹೇಳಿದ್ರು ಒಂದಷ್ಟು ಜನ. ಏನ್ ಹೇಳ್ತೀರಿ?
Thank you, thank you madam. ಆ ನಮ್ಗೆ ಒಂದು ಎಕ್ಸೈಟ್ಮೆಂಟ್ ಇತ್ತು, ಭಯಾನು ಇತ್ತು, ಯಾವ ರೀತಿ ಆ ಎಂಡ್ ಟ್ವಿಸ್ಟ್ ನ ಅಕ್ಸೆಪ್ಟ್ ಮಾಡ್ಕೊಳ್ತಾರ ಅಂತ. ಜನ ಎಲ್ಲ ತುಂಬಾ ಕ್ಯೂರಿಯಾಸಿಟಿ ಹುಟ್ಸಿದೀರಾ ಸರ್ ಅಂತ ನನಗೂ ತುಂಬಾ ಜನ ಹೇಳಿದ್ರು. ಆ ಖುಷಿ ಇದೆ ಮೇಡಮ್. ಸೊ ಆದಷ್ಟು ಬೇಗ ಆ ಪಾರ್ಟ್ ಟು, ಇನ್ನ ಸ್ವಲ್ಪ ಸ್ವಲ್ಪ ಶೂಟಿಂಗ್ ಬಾಕಿ ಇದೆ, ಅದನ್ನ ಮುಗಿಸ್ಕೊಂಡು ಪಾರ್ಟ್ ಟೂನು ನಾವು ತೆರೆಗೆ ತರ್ತೀವಿ. ಆಮೇಲೆ ಈ ಈ ಸಿನಿಮಾಗೆ ನನ್ನ ಜೊತೆ ಸ್ಟಾರ್ಟಿಂಗ್ ಇಂದಾನು ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೂ, ನಮ್ಮ ಎಲ್ಲರಿಗಿಂತ ಮುಖ್ಯವಾಗಿ ನನ್ನ ತಂಡ, ನನ್ನ ಫ್ಯಾಮಿಲಿ ಮತ್ತೆ ನನ್ನ ಅಭಿಮಾನಿ ದೇವರುಗಳಿಗೆ ನಾನು ಯಾವತ್ತು ಯಾವತ್ತು ಕಾಲು ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ madam. Thank you, thank you, thank you.
ಒಂದಷ್ಟು ಸೀನ್ಗಳಲ್ಲಿ ಅಣ್ಣ ಅವರ ನೆನಪಾಯ್ತು ಅಂತ ಹೇಳಿದ್ರು ಸರ್, ಏನ್ ಹೇಳ್ತೀರಿ? ಆ ಫೀಲ್ ಬರ್ತಾ ಇದೆ ಅಂತ.
ಅದಕ್ಕಿಂತ ದೊಡ್ಡ ಕಾಂಪ್ ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟ್ ಬಹುಶಃ ನನ್ನ ಲೈಫಲ್ಲೇ ನನಗೆ ಸಿಗಕ್ ಚಾನ್ಸೇ ಇಲ್ಲ ಅಂತ ನನ್ಗೆ ಅನ್ಸುತ್ತೆ ಮೇಡಮ್. ಬಹಳ ಸಂತೋಷ ಆಯ್ತು, ಬಹಳ ಸಂತೋಷ ಆಯ್ತು. ಅವರೇ ಅವರೇ ಪ್ರೇರಣೆ ಮೇಡಮ್. ಹುಟ್ಟಾಗಿಂದಾನು ದಿನ ಬೆಳ್ ಬೆಳಗ್ಗೆ ಇದು ಹೇಳಿದ್ರೆ ಎಕ್ಸಾಜರೇಷನ್ ಅನ್ನಿಸ್ಬೋದು, ನಮ್ಮ ಅಪ್ಪ ಅಮ್ಮನ್ಗಿಂತ ಜಾಸ್ತಿ ನಮ್ಮ ಅಕ್ಕನು ನಾನು ನಮ್ಮ ತಾತಾಜಿ ಜೊತೆಯಲ್ಲೇ ನಾವು ಕಾಲ ಕಳೆದಿದ್ದು, ಅವರನ್ನೇ ನಾವು ಜಾಸ್ತಿ ನೋಡಿರೋದು. ಯಾರಿಗಾದ್ರೂ ಆತರ ಅನ್ಸಿದೆ ಅಂದ್ರೆ ತುಂಬಾ thanks, ತುಂಬಾ thanks. Thank you, thank you, thank you.
ಧನ್ಯವಾದಗಳು. Madam ನಮಸ್ತೆ. ತುಂಬಾ ಅದ್ಭುತವಾಗಿ ನಟಿಸಿದ್ದೀರಾ ಸಿನಿಮಾದಲ್ಲಿ. ಏನ್ ಹೇಳ್ತೀರಿ ಸಿನಿಮಾದ ಬಗ್ಗೆ?
ತುಂಬಾ ಖುಷಿ ಆಯ್ತು. ನನ್ ನನ್ಗೆ ನಮ್ಮ ಡೈರೆಕ್ಟರ್ thanks ಹೇಳ್ಬೇಕು, ತುಂಬಾ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಮೋಸ್ಟ್ ತಾಯಿ ಮಗನ್ ಬಾಂಡಿಂಗು. ನಾನೇ ಆಕ್ಟ್ ಮಾಡಿದ್ರು ಕೊನೆಗೆ ಆ ಸಿನಿಮಾ ಎಂಡ್ ಆದಾಗ ನನ್ಗೆ ಗೊತ್ತಿಲ್ದಾಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಅಷ್ಟು ಒಂದು ಆ ಮಗನ್ ಬಾಂಧವ್ಯ ಮತ್ತೆ ಅದು ತಾಯಿಗಳ್ಗೆ ಅರ್ಥ ಆಗತ್ತೆ ಆ ನೋವು ಏನು ಅಂತ. ಹ್ಮ್, ಆ ಕತೆ ಹೇಳ್ಬಿಟ್ರೆ ಕತೆ ಗೊತ್ತಾಗೋಗುತ್ತೆ. ಬಟ್ ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ತಾಯಿ ಮಗನ್ ಬಾಂಡಿಂಗ್ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ.
ಆಡಿಯನ್ಸ್ ಆಡಿಯನ್ಸ್ ಕೇಳೋದಕ್ಕೆ ಏನ್ ಇಷ್ಟಪಡ್ತೀರಿ?
ಒಳ್ಳೇದಾಗ್ಲಿ. ಫಸ್ಟ್ ಟೈಮ್ ನಮ್ಮ ಷಣ್ಮುಖ ಅವರು ಆಕ್ಟ್ ಮಾಡ್ತಾ ಇದಾರೆ. ಒಂದು ತುಂಬಾನೇ ಒಳ್ಳೆ ಕಲಾವಿದ. ಅವ್ರ ಫ್ಯಾಮಿಲಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆ ಫ್ಯಾಮಿಲಿಯಿಂದ ಬಂದಿರೋದು, ಆ, ಅವ್ರ ಜೊತೆ ನಾನ್ ಆಕ್ಟ್ ಮಾಡ್ತಾ ನನಗೆ ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ಅಂತ ಅನ್ಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿ ತುಂಬಾ ಒಳ್ಳೆ ಸಿನಿಮಾ. ಒಂದು ಒಳ್ಳೆ ಮ- ಒಂಥರ ಆ, ತಾಯಿ ಮಕ್ಳು ಇಡೀ ಫ್ಯಾಮಿಲಿ ನೋಡುವಂತ ಚಿತ್ರ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟರ್ ಬಂದು ನೋಡಿ, ಆ, ಈ ಒಂದು ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ. ಇದು ಪಾರ್ಟ್ ಒನ್. ಈ ಸಿನಿಮಾ ಚೆನ್ನಾಗಿ ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ಪಾರ್ಟ್ ಟೂ ಬರುತ್ತೆ. ಈ ಸಿನಿಮಾನ ಗೆಲ್ಸಿ ನಮ್ ಷಣ್ಮುಖ ಒಳ್ಳೇದ್ ಮಾಡ್ಲಿ. ಆ, ಬರೀ ಆನ್ ಸ್ಕ್ರೀನ್ ಮಗ ಅಲ್ಲ, ಆಫ್ ಸ್ಕ್ರೀನು ನನಗೆ ಮಗ ಇದ್ದಾಗ ಅಷ್ಟು ಒಂದು ಒಂದು ಬಾಂಡಿಂಗ್ ಬಂದಿದೆ. I am so blessed to be part of this movie. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆ.
Thank you.